ಮತ್ತು ತಾಲೂಕು ಅಧ್ಯಕ್ಷ, ಎಸ್ ಸಿ ಎಸ್ ಟಿ ತಾಲೂಕು ಅಧ್ಯಕ್ಷ ನಾನು. ನನ್ನ ಹೆಸರು ವೆಂಕಟೇಶಪ್ಪ ಅಂತ, ನಿವೃತ್ತಿ ಪೊಲೀಸ್ ಅಧಿಕಾರಿ. ಶ್ರೀ ಶ್ರೀ ಶಿವ ಶಿವಶನೇಶ್ವರ ಸ್ವಾಮಿ ಮಹಾಸ್ವಾಮಿ ದೇವಸ್ಥಾನದಲ್ಲಿ ದಿನಾಂಕ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶ್ರೀ ಶ್ರೀ ಮುನೇಶ್ವರ ಮಹಾಸ್ವಾಮಿಯವರ ಪಾದಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ದಿನ ಭಕ್ತಾದಿಗಳು ಬಂದು ಸ್ವಾಮೀಜಿಯವರ ಆಶೀರ್ವಾದ ಪಡೆದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಬೇಡ್ಕೊಳ್ತೀವಿ. ಇದೇ ರೀತಿ ನಾವು ವರ್ಷ ವರ್ಷ ಕೂಡ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಯಾಕಂದರೆ ಇದೊಂದು ಪುಣ್ಯಕ್ಷೇತ್ರ ಆಗಿದೆ. ಬೂದಿಕೋತಿ ರೋಡಲ್ಲಿ ಮಾದೊಂದು ಗೇಟಲ್ಲಿ ಒಂದು ಪುಣ್ಯಕ್ಷೇತ್ರ ಆಗಿದೆ. ಆದ್ದರಿಂದ ಸ್ವಾಮೀಜಿಯವರ ಮಹಿಮೆ ಕೂಡ ಅಪಾರವಾಗಿದೆ. ಆ ನಂಬಿಕೆ ನಮಗೂ ಕೂಡ ಇದೆ. ಅದರಲ್ಲಿ ಇಲ್ಲಿ ಬಂದ ಭಕ್ತಾದಿಗಳು ಕೂಡ ನಂಬಿ ಬರ್ತಾ ಇದ್ದಾರೆ.
ಅವ್ರು ಹೆಂಗೆ ನುಡಿತಾರೆ ಹಂಗೆ ನಡೀತದೆ.
ಆದ್ದರಿಂದ ಅವರು ನುಡಿದಂತೆ ನಡೀತಾ ಇದೆ. ಇಲ್ಲಿ ಸತ್ಯ ಇಲ್ಲಿ ಸ್ಥಾನ ಮಾಡಿದೆ. ಆ ಸತ್ಯದಿಂದ ನಾವೆಲ್ಲರೂ ಬಂದು ಅವ್ರ ಪಾದಪೂಜೆ ಮಾಡ್ತಾ ಇದ್ದೀವಿ. ತಾವು ಕೂಡ ಆ ಪೂಜೆಗೆ ಸಹಸ್ರಾರು ಜನಗಳು ಬಂದು ಸ್ವಾಮೀಜಿಯವರ ಆಶೀರ್ವಾದ ಪಡೀರಿ, ಪಡೆದು ಧನ್ಯರಾಗಿ. ಇನ್ನೊಂದೇನೆಂದರೆ ಮಹಾಭಾರತದಲ್ಲಿ ಕೂಡ ಇದೆ, ಆಶೀರ್ವಾದ ಪಡೆದ್ರೆ ಆಯಸ್ಸು ಜಾಸ್ತಿ ಅಂತ. ಅಂತ ಮಹಾನುಭಾವರ ಆಶೀರ್ವಾದ ಪಡು ಪಡೆದು ತಾವೆಲ್ಲ ಧನ್ಯರಾಗಿ. ನಮಸ್ಕಾರ.